ಹಿರಿಯರೇ ಮತ್ತು ಸ್ನೇಹಿತರೆ, ಇವತ್ತು ನಮ್ಮ ಮೇಟಿ ಮಲ್ಲಿಕಾರ್ಜುನ ಅವರ Samskruti Vycharikate Rajakarana ಎಂಬ ಪುಸ್ತಕದ ಬಿಡುಗಡೆಯ ಸಂದರ್ಭದಲ್ಲಿ ಕೆಲವು ಮಾತುಗಳನ್ನ ಆಡೋದಕ್ಕೆ ಜೀರುಂಡೆ ಪ್ರಕಾಶನದ ಮಿತ್ರರಾದ ಧನಂಜಯ ಅವರು ನನಗೆ ಹೇಳಿದ್ದಾರೆ. ಆ ಕೆಲಸ ಮಾಡೋದಕ್ಕೋಸ್ಕರ ನಾನಿಲ್ಲಿ ನಿಂತಿದ್ದೀನಿ. ಡಾಕ್ಟರ್ ಮೇಟಿ ಮಲ್ಲಿಕಾರ್ಜುನ ಅವರು ನನಗೆ 3 ದಶಕಗಳ ಗೆಳೆಯರು. ಅವರ ಬರವಣಿಗೆಯ ಪರಿಚಯ ನನಗೆ ಸುಮಾರು 2 ದಶಕಗಳಷ್ಟು ಹಳೆಯದು. ಬಹುಮಟ್ಟಿಗೆ ಅವರು ಬರೆದ ಲೇಖನಗಳನ್ನು ನನಗೆ ಓದೋದಕ್ಕೆ ಮೊದಲು ಅವಕಾಶ ಮಾಡಿಕೊಡ್ತಾರೆ ಅವರು. ಒಂದು ಅದರ ಪ್ರತಿಯನ್ನು ನಾನು ಕಳಿಸಿ ಓದಿ ಅಭಿಪ್ರಾಯವನ್ನು ಕೇಳ್ತಾರೆ. ನಾನು ಕೆಲವು ಸಂದರ್ಭದಲ್ಲಿ ಅಭಿಪ್ರಾಯಗಳನ್ನ ಹೇಳ್ತೀನಿ. ನನ್ನ ಅಭಿಪ್ರಾಯಗಳೇನು ಇಲ್ಲದೇ ಇದ್ದಾಗ ಸುಮ್ಮನೆ ಆಗ್ಬಿಡ್ತೀನಿ. ಅದನ್ನು ಅವರೇನು ತಪ್ಪು ತಿಳಿದಿಲ್ಲ ಇದುವರೆಗೆ. ಲೇಖನಗಳನ್ನ ಕಳಿಸೋದನ್ನು ಕೂಡ ನಿಲ್ಲಿಸಿಲ್ಲ. ಸೊ ಈ ಪುಸ್ತಕದಲ್ಲಿರುವ ಬಹುಪಾಲು ಲೇಖನಗಳನ್ನು ಸುಮಾರೊಂದು 7-8 ವರ್ಷಗಳ ಅಂತರದಲ್ಲಿ ಬರೆದ ಲೇಖನಗಳಿವೆ. 2016ರಲ್ಲಿ ಬರೆದ ಲೇಖನ ಹಳೆಯದು ಅಂತ ಕಾಣಿಸುತ್ತೆ. ಇದರಲ್ಲಿ ಅಂಬೇಡ್ಕರ್ ಅವರ ಬಗೆಗೆ ಬರೆದಿರ್ತಕ್ಕಂಥ ಒಂದು ಬರಹ ಅದೇ ಹಳೇದಿರಬೇಕು ಅಂತ ನನಗೆ ನೆನಪು. ಅದಾದಮೇಲೆ ಅವರು ಬರೆದಿರುವ ಬರಹಗಳು ಇಲ್ಲಿ ಸಂಗ್ರಹಗೊಂಡಿವೆ. ಮೇಟಿಯವರ ಈ ಪುಸ್ತಕ ಇವತ್ತು ಬಿಡುಗಡೆ ಆಗ್ತಾ ಇರೋದು ಅವರ ಹಲವು ಲೇಖನಗಳ ಸಂಕಲನ. ನಮ್ಮ ಸಮಸ್ಯೆ ಇರ್ತಕ್ಕಂಥದ್ದು ಈ ರೀತಿಯ ಬರಹಗಳನ್ನು, ಈ ರೀತಿಯ ಬರಹಗಳ ಸಂಕಲನವನ್ನು ನಾವು ಯಾಕೆ ಓದಬೇಕು ಮತ್ತು ಹೇಗೆ ಓದಬೇಕು ಅನ್ನೋದು 2 ಪ್ರಶ್ನೆಗಳು ನಮ್ಮನ್ನು ಕಾಡ್ತದೆ. ಯಾಕೆಂದರೆ ನಾವಿವಾಗ ಎಂಥ ಬಿಕ್ಕಟ್ಟಿನ ಕಾಲದಲ್ಲಿದ್ದೀವಿ ಅಂತಂದರೆ, ಬರಹಗಳಿಗೆ ಒಂದು ಕಾಲದಲ್ಲಿ ನಾಗರಿಕತೆಯಲ್ಲಿ ಇದ್ದ ಅಧಿಕಾರ ಮತ್ತು ಅಧಿಕೃತತೆ ಎರಡೂ ಕೂಡ ಇವಾಗ ಪ್ರಶ್ನೆಗೆ ಒಳಗಾಗ್ತಾ ಇವೆ. ಯಾವ ನಾಗರಿಕತೆಗೆ, ಯಾವ ಸಮುದಾಯಗಳಿಗೆ ಬರಹ ಒಂದು ಅಸ್ತ್ರವಾಗಿ ದೊರಕುತ್ತು, ಬರವಣಿಗೆ ಮಾಡ್ತಕ್ಕಂಥದ್ದು ಒಂದು ಅಸ್ತ್ರವಾಗಿ ದೊರಕುತ್ತು, ಆ ಸಮಾಜಗಳೆಲ್ಲ 2 ಸ್ತರಗಳಲ್ಲಿ ಒಡೆದು ಹೋಗ್ತವೆ. ಒಂದು ಬರೆಯುವ ಓದುವವರ ಸ್ತರ ಮತ್ತು ಓದಲಾಗದವರ ಒಂದು ಸ್ತರ.
ಕನ್ನಡ ಸಮಾಜವೂ ಕೂಡ ಈ ಥರದಲ್ಲೇ ಇದೆ. ಬರೆಯುವ, ಓದುವ ಜನರ ಒಂದು ಸಮುದಾಯ ಇದೆ. ಓದಲಾಗದ, ಆದರೆ ಯಾರ ಬಗೆಗೆ ಯೋಚನೆ ಮಾಡಿ ಈ ಬರಹಗಳು ಸೃಷ್ಟಿಯಾಗ್ತಾ ಇರ್ತವೋ ಆ ಸಮುದಾಯದ ಭಾಗವೂ ಕೂಡ ಒಂದಿರ್ತದೆ. ಇವರು ಎರಡೂ ಸಮುದಾಯಗಳ ನಡುವೆ ಒಂದು ಅಧಿಕಾರದ ಸಂಬಂಧ ಇರ್ತದೆ ಯಾವಾಗಲೂ. ಸಾಮಾನ್ಯವಾಗಿ ಈ ಬರಹ ಮಾಡುವ ಅಥವಾ ಅವುಗಳನ್ನ ಓದುವ ವರ್ಗಕ್ಕೆ ಸೇರಿದ, ಅದು ಗುಂಪಿಗೆ ಸೇರಿದ, ಆ ಸ್ತರಕ್ಕೆ ಸೇರಿದವರಿಗೆ ತಮ್ಮ ಚಿಂತನೆಗಳ ಬಗೆಗೆ, ತಮ್ಮ ವಿಚಾರ ಮಂಡನೆಯ ಬಗೆಗೆ, ತಮ್ಮ ವಿಚಾರ ಗ್ರಹಿಕೆಯ ಬಗೆಗೆ ಒಂದು ಅಧಿಕೃತತೆಯ ನಂಬಿಕೆ ಇರ್ತದೆ. ಅದು ಸಾಧ್ಯವಿಲ್ಲದಿರುವ ವರ್ಗ ಅದು ಅಂತ ಹೇಳಿ ಓದದೇ ಇರುವವರ ಬಗ್ಗೆ ಒಂದು ಪರಿಗಣನೆ ಇರ್ತದೆ. ಹೀಗಿರುವ ಪ್ರಸಂಗದಲ್ಲಿ ಇಂತಹ ಬರಹಗಳನ್ನು ನಾವು ಹೇಗೆ ಓದಬೇಕು, ಹೇಗೆ ಒಂದು ಸಾಂಸ್ಕೃತಿಕ ಪರಿಸರದಲ್ಲಿ ಇವುಗಳನ್ನ ಪ್ಲೇಸ್ ಮಾಡಬೇಕು ಅಂತ ಅನ್ನೋದು ಒಂದು ದೊಡ್ಡ ಪ್ರಶ್ನೆ. ಇದು ಕೇವಲ ಮೇಟಿಯವರ ಈ ಪುಸ್ತಕದ ಬಗೆಗೆ ಮಾತ್ರ ನಾನು ಎತ್ತಾ ಇರ್ತಕ್ಕಂತಹ ಪ್ರಶ್ನೆಗಳಲ್ಲ. ಈ ಬಗೆಯ ಚಿಂತನಶೀಲ, ವೈಚಾರಿಕ, ವಿಶ್ಲೇಷಣಾತ್ಮಕ ಬರಹಗಳು ದೊಡ್ಡ ಪ್ರಮಾಣದಲ್ಲಿ ಕನ್ನಡದಲ್ಲಿ ಬರ್ತಾ ಇವೆ. ಅದು ಬೇರೆ ಬೇರೆ ಪತ್ರಿಕೆಗಳಲ್ಲಿ ಬರ್ತವೆ, ಬೇರೆ ಬೇರೆ ವೇದಿಕೆಗಳಲ್ಲಿ ಮಂಡನೆ ಆಗ್ತವೆ, ಬೇರೆ ಬೇರೆ ವೆಬ್ ಪೋರ್ಟಲ್ಗಳಲ್ಲಿ ಮಂಡನೆ ಆಗ್ತವೆ. ತುಂಬ ಜನ ಸಾಮಾಜಿಕ ಮಾಧ್ಯಮಗಳಲ್ಲಿ ಅಂತಹ ಬರಹಗಳನ್ನು ಹಂಚಿಕೊಳ್ತಾ ಇರ್ತಾರೆ ಮತ್ತು ಬೇರೆ ಬೇರೆ ಗುಂಪುಗಳಲ್ಲಿ, ವಾಟ್ಸಪ್ ಮುಂತಾದಂಥ ಗುಂಪುಗಳಲ್ಲಿ ಆ ಬಗೆಯ ಬರಹಗಳು ಚಲಾವಣೆಯಲ್ಲಿ ಕಾಣಿಸ್ಕೊಳ್ತವೆ. ಹಾಗೆ ನೋಡಿದರೆ ಈ ಬಗೆಯ ಬರವಣಿಗೆಗೆ ಕನ್ನಡದಲ್ಲಿ ಸುಮಾರು ಬಹಳ ದೊಡ್ಡ ಇತಿಹಾಸ ಇಲ್ಲ. ಸುಮಾರು 100 ವರ್ಷಗಳ ಇತಿಹಾಸ ಇದ್ದರೆ ದೊಡ್ಡದು ಈ ಬಗೆಯ ಬರವಣಿಗೆಗಳಿಗೆ. ಚಿಂತನಶೀಲ, ವೈಚಾರಿಕ, ವಿಶ್ಲೇಷಣಾತ್ಮಕವಾಗಿರ್ತಕ್ಕಂತಹ ಬರಹಗಳಿಗೆ. ಈ ಬರಹಗಳಿಗೆ ಸಾಮಾನ್ಯವಾಗಿ 3 ನೆಲೆಗಳಿರ್ತವೆ. ಒಂದು ಬರೆದವರ ನೆಲೆ, ಬರಹಗಾರರ ನೆಲೆ. ಎರಡನೇದು ಆ ಬರವಣಿಗೆಗಳು ರೂಪುಗೊಂಡಂಥ ಒಂದು ಸಾಮಾಜಿಕ ಸಾಂಸ್ಕೃತಿಕ ನೆಲೆ. ಮೂರನೇದು ಓದುವವರ ನೆಲೆ. ಸೊ ಯಾವ ನೆಲೆಗಳಿಂದ ಈ ಬರಹಗಳನ್ನು ಓದಬೇಕು ಅಂತ ಅನ್ನೋದು ಬಹಳ ಇಂಪಾರ್ಟೆಂಟ್. ಈ ಯಾವ ಒಂದು ನೆಲೆಯನ್ನು ಬಿಟ್ಟು ಓದಿದ್ರೂ ಕೂಡ ಓದು ಪರಿಪೂರ್ಣ ಆಗೋದಿಲ್ಲ. ಉದಾಹರಣೆಗೆ ಅಂಬೇಡ್ಕರ್ ಅವರ ಬರಹಗಳನ್ನ ನಾವು ಓದ್ತೀವಿ ಅಂತ ತಿಳ್ಕೊಳ್ಳೋಣ. ಅಂಬೇಡ್ಕರ್ ಬರಹಗಳನ್ನು ಓದ್ತಾ ಇರುವಾಗ ಆ ಬರಹಗಳಿಗೆ ಇದ್ದಂಥ ಸಾಂಸ್ಕೃತಿಕವಾದ, ಆ ಬರಹಗಳು ಮೂಡೋದಕ್ಕೆ ಇದ್ದಂಥ ಸಾಂಸ್ಕೃತಿಕವಾದ ಹಿನ್ನೆಲೆಯನ್ನು ಬಿಟ್ಟು ಓದಿದ್ರೆ ಅದೊಂದು ತರ್ಕಬದ್ಧವಾದ ಮಂಡನೆಯಾಗಿ ಕಾಣಿಸ್ತದೆ ಮತ್ತು ಅದಕ್ಕೊಂದು ಪ್ರತಿವಾದವನ್ನು ಹೂಡೋದಕ್ಕೆ ಅವಕಾಶಗಳಿವೆ ಅಂತ ನಮಗೆ ತೋಚುತ್ತೆ.
ಅಂಥ ವಾದ ವಿವಾದಗಳನ್ನು ನಾವು ನೋಡಿದ್ದೀವಿ ಬೇಕಾದಷ್ಟು. ಅಂದರೆ ಆ ಬರಹಗಳಿಗೆ ಇರ್ತಕ್ಕಂತಹ ಯಾವ ಸಾಂಸ್ಕೃತಿಕ ಹಿನ್ನೆಲೆಯಲ್ಲಿ ಆ ಬರಹಗಳು ರೂಪುಗೊಂಡವು ಅನ್ನೋದನ್ನ ಗ್ರಹಿಸಿದರೆ ಮಾತ್ರ ಒಂದು ಪೂರ್ಣವಾದ ಚಿತ್ರ ನಮಗೆ ದೊರಕುತ್ತೆ. ಅದರ ಓದುಗರು ಏಕಕಾಲಕ್ಕೆ ತಮ್ಮ ನೆಲೆಯಲ್ಲೂ ಇರಬೇಕಾಗಿ ಬರ್ತದೆ ಮತ್ತು ಬರಹಗಾರರು ಯಾವ ನೆಲೆಯಿಂದ ಈ ಬರಹಗಳನ್ನ ಮಂಡಿಸ್ತಿದ್ದಾರೆ, ಅವರ ವೈಯಕ್ತಿಕವಾದ ತಾತ್ವಿಕವಾದ ನೆಲೆ ಏನು, ಅವರ ಲೋಕಗ್ರಹಿಕೆಯ ನೆಲೆಗಳೇನು ಅನ್ನೋದನ್ನೂ ಅರ್ಥ ಮಾಡ್ಕೋಬೇಕಾಗ್ತದೆ. ಮತ್ತು ಯಾವ ಸಾಮಾಜಿಕವಾದ ಸಂದರ್ಭಗಳ ಒತ್ತಡದಿಂದ ಈ ಬರಹಗಳು ರೂಪುಗೊಂಡವು ಅನ್ನೋದನ್ನು ಗ್ರಹಿಸಬೇಕಾಗ್ತದೆ. ಈ ಮೂರು ಗ್ರಹಿಕೆಗಳ ಒಳಗೆ ಒಂದು ಲೇಖನ ತನ್ನ ಅಸ್ತಿತ್ವವನ್ನು ಕಾಪಾಡ್ಕೊಳ್ತಾ ಇರ್ತದೆ. ತುಂಬ ಸಂದರ್ಭದಲ್ಲಿ ಈ ಬರಹಗಳನ್ನ, ಇಂಥ ಬರಹಗಳನ್ನ ಓದೋರು ಹಲವಾರು ಉದ್ದೇಶಗಳನ್ನ ಇಟ್ಕೊಂಡು ಓದ್ತಾ ಇರ್ತಾರೆ. ಓದುಗರು ತುಂಬ ತುಂಬ ಜನ ಅದರ ಮಾಹಿತಿಗೋಸ್ಕರ ಓದ್ತಾ ಇರ್ಬೋದು, ಏನು ಮಾಹಿತಿ ಇದರಲ್ಲಿ ಇದೆ ಅನ್ನೋದು. ಇನ್ನು ಕೆಲವರು ಆ ಬರಹಗಾರ ಅಥವಾ ಬರಹಗಾರ್ತಿ ಆ ಬರಹದಲ್ಲಿ ಯಾವ ನಿಲುವನ್ನು ತಗೊಂಡಿದ್ದಾರೆ, ಒಂದು ಸಾಮಾಜಿಕ ಸಮಸ್ಯೆಯ ಬಗ್ಗೆ ಇರ್ಬೋದು, ಸಾಮಾಜಿಕ ಸಂದರ್ಭದ ಬಗ್ಗೆ ಇರ್ಬೋದು, ಯಾವ ನಿಲುವನ್ನು ತಗೊಂಡಿದ್ದಾರೆ, ಆ ನಿಲುವನ್ನು ತಿಳ್ಕೊಳ್ಳೋಕ್ಕೋಸ್ಕರ ಮತ್ತು ಆ ನಿಲುವಿನ ಜೊತೆಗೆ ಸಂವಾದ ಮಾಡೋದಕ್ಕೋಸ್ಕರ ಆ ಬರಹಗಳನ್ನ ಓದ್ತಾ ಇರ್ಬೋದು. ಮೂರನೇದು, ಆ ಬರಹಕ್ಕಿರ್ತಕ್ಕಂಥ ತಾತ್ವಿಕ ಚೌಕಟ್ಟು ಏನು, ಯಾವ ತಾತ್ವಿಕ ಚೌಕಟ್ಟಿನಿಂದ ಆ ಬರಹಗಳನ್ನು ಮಂಡಿಸಲಾಗ್ತಾ ಇದೆ ಅನ್ನೋದನ್ನು ತಿಳ್ಕೊಳ್ಳೋಕ್ಕೋಸ್ಕರನೂ ಓದ್ತಾ ಇರ್ಬೋದು. ಅಂದರೆ ಒಬ್ಬ ಬರಹಗಾರ ತನ್ನ ಬರಹವನ್ನು ಮಂಡಿಸ್ತಾ ಇರಬೇಕಾದಾಗ ಯಾವ ತಾತ್ವಿಕ ಚೌಕಟ್ಟಿನಿಂದ ಆ ವಿಚಾರಗಳನ್ನ ಮಂಡಿಸ್ತಾ ಇದ್ದಾರೆ ಅನ್ನೋದರ ಗ್ರಹಿಕೆಯೂ ಕೂಡ ನಮ್ಮ ಓದಿನ ಭಾಗವಾಗ್ಬೋದು. ಇನ್ನೊಂದು ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು, ಒಬ್ಬ ಬರಹಗಾರ ಅಥವಾ ಬರಹಗಾರ್ತಿ ತನ್ನ ಚಿಂತನೆಗಳ ಮೂಲಕ ಆ ಬರಹದಲ್ಲಿ ಯಾವ ನಿಲುವುಗಳನ್ನು ತಲುಪಿರ್ತಾರೆ, ಆ ನಿಲುವುಗಳನ್ನು ತಲುಪೋದಕ್ಕಿರ್ತಕ್ಕಂಥ ದಾರಿಗಳು ಯಾವುದು, ಯಾವ ದಾರಿಗಳನ್ನು ಹಿಡಿದು ಅವರು ಆ ನಿಲುವನ್ನು ತಲುಪಿದ್ರು, ಅವರ ಟೂಲ್ಸ್ಗಳು ಏನಾಗಿದ್ವು ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋದು. ಬಹುಮಟ್ಟಿಗೆ ಈ ನಾಲ್ಕನೆಯ ಅಂಶ ನನಗೆ ಬಹಳ ಮುಖ್ಯ ಅಂತ ನನಗನ್ಸುತ್ತೆ. ಅಂದರೆ ಒಬ್ಬ ಬರಹಗಾರ ತುಂಬ ಸಂದರ್ಭದಲ್ಲಿ ಹಲವು ರೀತಿಯ ಓದುಗಳಲ್ಲಿ ನಾವು ಒಬ್ಬ ಬರಹಗಾರರ ಅಥವಾ ಬರಹಗಳನ್ನ ಓದ್ತಾ ಇರುವಾಗ ಅವರು ತಲುಪುವ ನಿರ್ಣಯಗಳಿಗೆ ನಾವು ಎನಾಮರ್ ಆಗ್ತೀವಿ, ಅವುಗಳ ಬಗ್ಗೆ ಮೋಹಗೊಳ್ತೀವಿ, ಅವುಗಳು ಒಪ್ತಾ ಇರ್ತೀವಿ ಅಥವಾ ಅವುಗಳ ಬಗ್ಗೆ ಸಂವಾದವನ್ನು ಓದ್ತಾ ಇರ್ತೀವಿ.
ಅಂದರೆ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಆದರೆ ಇದು ಯಾವ ಥರದ್ದು ಅಂತಂದರೆ, ನೀವೊಂದು ಬೆಟ್ಟ ಹತ್ತಬೇಕಾದ್ರೆ ಆ ಬೆಟ್ಟದ ತುದಿಗೆ ನಿಮ್ಮನ್ನು ನೇರವಾಗಿ ಕರ್ಕೊಂಡು ಹೋಗ್ತಾ ಇರ್ತಕ್ಕಂಥ ದಾರಿ ಅದು, ಒಂದು ವಿಧಾನ ಅದು. ಆದರೆ ಬೆಟ್ಟ ಹತ್ತೋದಕ್ಕೆ ದಾರಿ ಯಾವುದು, ಯಾವ ಕಡೆಯಿಂದ ನಡ್ಕೊಂಡು ಹೋದರೆ ಬೆಟ್ಟ ತುದಿ ತಲುಪ್ಬೋದು ಅನ್ನೋ ದಾರಿಯನ್ನು ಕೂಡ ತೋರಿಸ್ಬೇಕಾಗಿ ಬರ್ತದೆ. ಆ ದಾರಿಯಲ್ಲಿ ನೀವು ನಡ್ಕೊಂಡು ಹೋಗ್ಬೋದು, ನಡ್ಕೊಂಡು ಹೋದ್ರೆ ತಲುಪ್ಬೋದು. ನಿಮ್ಮ ದಾರಿಯನ್ನೇ ಹುಡುಕೊಂಡು ಬೆಟ್ಟದ ತುದಿಗೆ ಹೋಗೋದು ಒಂಥರ, ಅಥವಾ ಒಬ್ಬರು ಸೃಷ್ಟಿಸಿದ ದಾರಿಯಲ್ಲಿ ಹೋಗಿ ಬೆಟ್ಟದ ತುದಿಗೆ ತಲುಪೋದು ಒಂಥರ, ಅಥವಾ ನೇರವಾಗಿ ಬೆಟ್ಟದ ತುದಿಗೆ ಹೋಗಿ ತಲುಪಿಬಿಡೋದು ಒಂಥರ, ನಮ್ಮ ದಾರಿಯಲ್ಲಿ ನಡ್ಕೊಂಡು ಹೋಗದೆ ನನಗೆ. ಅಂದರೆ ಒಬ್ಬ ಲೇಖಕ ನೀಡ್ತಾ ಇರ್ತಕ್ಕಂಥ ನಿರ್ಣಯಗಳಿಗೆ ಆ ಲೇಖಕ ಯಾವ ದಾರಿಯನ್ನು ರೂಪಿಸಿರ್ತಾರೆ, ಯಾವ ದಾರಿಯನ್ನು ಅವ್ರು ಕಂಡುಕೊಂಡಿರ್ತಾರೆ ಅನ್ನೋದನ್ನು ಅರ್ಥ ಮಾಡ್ಕೋಬೇಕಾಗಿ ಬರ್ತದೆ. ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಅನುಕೂಲಕರವಾದ ಸೂಚನೆಗಳು ಆ ಲೇಖನದಲ್ಲೂ ಇರಬೇಕಾಗ್ತದೆ. ತುಂಬ ಜನ ನಾವು ಮಹಾ ಲೇಖಕರುಗಳ ಬಗ್ಗೆ ನಾವು ಗುಣವಾಚಕಗಳಿಸಿ ಮಾತಾಡಬೇಕಾದ್ರೆ ಇದು ಬಹಳ ಒಳನೋಟಗಳುಳ್ಳ ಬರಹ ಅಂತ ಹೇಳ್ತೀವಿ. ಅದು ಸಾಮಾನ್ಯವಾಗಿ ಇನ್ಸೈಟ್ಫುಲ್ ಅಂತ ಅನ್ನೋದಕ್ಕೆ ಕನ್ನಡದಲ್ಲಿ ಸಾಮಾನ್ಯವಾಗಿ ಬಳಸ್ತಾ ಇರ್ತಕ್ಕಂಥ ಪದ ಒಳನೋಟಗಳುಳ್ಳ ಬರಹ ಅಂತ. ಆದರೆ ಒಳನೋಟಗಳುಳ್ಳ ಬರಹ ಅಂತಂದರೆ ಒಳನೋಟಗಳಿಗಾಗಿ ನೀವು ಆ ಬರಹಗಳನ್ನ ಓದ್ತಾ ಇರ್ತೀರೋ, ಆ ಒಳನೋಟಗಳನ್ನು ಪಡೆಯೋದಕ್ಕೆ ಆ ಬರಹಗಾರರು ಯಾವ ಪರಿಕರಗಳನ್ನು ಬಳಸಿದ್ರು ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಬಳಸ್ತಾ ಇರ್ತಾರೋ, ಓದ್ತಿರ್ತಾರೋ. ಈ ವ್ಯತ್ಯಾಸವನ್ನು ನಾವು ಮಾಡ್ಕೋಬೇಕಾಗಿ ಬರ್ತದೆ ಅಂತ ಕಾಣಿಸುತ್ತೆ. ಬರಹಗಳನ್ನ ಓದ್ತಾ ಇರ್ತಕ್ಕಂಥವ್ರಿಗೆ ನಾವು ಇವತ್ತು ಕನ್ನಡದಲ್ಲಿ ನಾವು ತರಗತಿಗಳಲ್ಲಾಗಲಿ ಅಥವಾ ಓದುವ ಕ್ರಮವನ್ನು ನಾವು ಕಲಿಸ್ಕೊಡುವಾಗಲಿ ಈ ಚಾಲೆಂಜನ್ನು ನಾವು ಓದುಗರ ಮೇಲೆ ಹಾಕ್ತಾ ಇಲ್ಲ. ಅಥವಾ ಎಷ್ಟೋ ಬರಹಗಾರರು ಆ ರೀತಿ ತಮ್ಮ ನಿರ್ಣಯಗಳನ್ನು ತಾವು ತಲುಪೋದಕ್ಕೆ ಇದ್ದ ದಾರಿಗಳು ಯಾವುದು ಅನ್ನೋದನ್ನು ನಮಗೆ ತೋರಿಸ್ತಾನೂ ಇರೋದಿಲ್ಲ, ನಮಗೆ ಗೊತ್ತಾಗೋದೇ ಇಲ್ಲ ಅವ್ರು ಯಾವ ನಿರ್ಣಯಗಳನ್ನು ಯಾಕೆ ತಲುಪಿದ್ರು, ಯಾಕೆ ತಲುಪೋದಕ್ಕಿದ್ದಂಥ ತಾತ್ವಿಕ ಚೌಕಟ್ಟು ಯಾವುದದು, ಅವರ ಟೂಲ್ಸ್ಗಳು ಯಾವುದು ಅಂತ ಅನ್ನೋದು ನಮಗೆ ಗೊತ್ತಾಗೋದೇ ಇಲ್ಲ. ನಾನಿದೊಂಥರ ಜನರಲ್ಲಾಗಿ ಮಾತಾಡ್ತಾ ಇದ್ದೀನಿ ಅಂದರೂ ಕೂಡ ನಿಮ್ಮ ಓದಿನ ಹಿನ್ನೆಲೆಯಲ್ಲಿ ಇದನ್ನು ಗ್ರಹಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತದೆ. ಒಂದು ಸಣ್ಣ ನಿದರ್ಶನವನ್ನು ಈ ಪುಸ್ತಕದಿಂದ ಒಂದು ಬರಹದ ಮುಖಾಂತರ ನಾನು ಕೊಡೋಕೆ ಇಷ್ಟಪಡ್ತೀನಿ. ಈ ಪುಸ್ತಕದಲ್ಲಿ ಒಂದು ಬರಹ ಇದೆ, ಅದು ಡಾಕ್ಟರ್ MM ಕಲಬುರ್ಗಿಯವರು ಸಂಪಾದನೆ ಮಾಡಿರ್ತಕ್ಕಂತಹ ಒಂದು ಪುಸ್ತಕದ ಬಗೆಗೆ ಬರೆದಿರುವ ಒಂದು ವಿಮರ್ಶೆ ಅಥವಾ ಅದ್ರ ಬಗ್ಗೆ ಬರೆದಿರ್ತಕ್ಕಂಥ ಒಂದು ವಿಶ್ಲೇಷಣೆ ಅಂತ ಇಟ್ಕೊಳ್ಳೋಣ. ಆ ಪುಸ್ತಕ ಯಾವುದು ಅಂತಂದರೆ ಲಿಂಗಾಯತ ಒಳಪಂಗಡಗಳ ಬಗೆಗೆ ಮಾಡಿರುವ ಬೇರೆ ಬೇರೆ ಅಧ್ಯಯನಗಳ ಒಂದು ಸಂಕಲನ ಅದು. ಅಂದರೆ ಬೇರೆ ಬೇರೆ ಲೇಖಕರು ಲಿಂಗಾಯತ ಅನ್ನುವ ಸೆಕ್ಟ್ ಅಂತ ಏನಿದೆ, ಅಥವಾ ಧರ್ಮ ಅಂತ ಕರೀರಿ, ಅಥವಾ ಗುಂಪು ಅಂತ ಕರೀರಿ, ಏನಾದ್ರು ಕರೀರಿ, ಅದರ ಒಳಗಡೆ ಇರುವ ಉಪಪಂಗಡಗಳ ಬಗ್ಗೆ ಪ್ರತಿಯೊಂದರ ಬಗ್ಗೆಯೂ ಒಬ್ಬೊಬ್ಬರು ಅಧ್ಯಯನ ಮಾಡಿ ಬರೆದಿರ್ತಕ್ಕಂತಹ ಬರಹಗಳ ಸಂಕಲನ ಅದು. ಅದಕ್ಕೆ ಸಂಪಾದಕರು ಎಂ ಎಂ ಕಲಬುರ್ಗಿಯವರು. ಅದು ಇಳಕಲ್ಲಿನ ಒಬ್ಬ ಮಠಾಧಿಪತಿಗಳ ಆಶ್ರಯದಲ್ಲಿ ಪ್ರಕಟವಾಗಿರ್ತಕ್ಕಂಥ ಲೇಖನ. ಅವರಿಗೆ ಅರ್ಪಿಸಿರ್ತಕ್ಕಂಥ ಅಭಿನಂದನಾ ಪುಸ್ತಕವೂ ಕೂಡ ಹೌದು. ಅದು ಬೇರೆ ಪ್ರತ್ಯೇಕವಾದ ವಿಚಾರ. ಆದರೆ ಇಲ್ಲಿ ಈ ಪುಸ್ತಕದ ಬಗ್ಗೆ ವಿಮರ್ಶೆ ಮಾಡ್ತಾ ಇರಬೇಕಾದಾಗ, ಆ ಪುಸ್ತಕದ ಬರಹಗಳ ಬಗ್ಗೆ ವಿಶ್ಲೇಷಣೆ ಮಾಡ್ತಾ ಇರಬೇಕಾದಾಗ ಮೇಟಿಯವರು ಯಾವ ದಾರಿಯನ್ನು ಆಯ್ಕೆ ಮಾಡ್ಕೊಳ್ತಾರೆ? ಆ ಪುಸ್ತಕದಲ್ಲಿ ಇರುವ ಬರಹಗಳಲ್ಲಿರುವ ಮಾಹಿತಿಗಳನ್ನು ಕ್ರಾಸ್ ಚೆಕ್ ಮಾಡುವ ಉದ್ದೇಶವನ್ನು ಅವ್ರು ಹೊಂದಿಲ್ಲ. ಉದಾಹರಣೆಗೆ ಯಾವುದೋ ಒಂದು ಒಳಪಂಗಡದಲ್ಲಿ ಪಂಗಡದ ಬಗೆಗೆ ಆ ಪುಸ್ತಕದಲ್ಲಿ ಲೇಖನ ಬರೆದಿರೋರು ಯಾವ ವಿವರಗಳನ್ನು ಕೊಡ್ತಾ ಇದ್ದಾರೆ, ಆ ವಿವರಗಳು ವೆದರು ಎಥ್ನೋಗ್ರಫಿಕ್ ಆದ ವಿವರಗಳಿರ್ಬೋದು, ಅಥವಾ ಆಂಥ್ರಪಾಲಜಿಕಲ್ ಆದ ವಿವರಗಳಿರ್ಬೋದು, ಅಥವಾ ಸೋಸಿಯೋಲಾಜಿಕಲ್ ಆದ ವಿವರಗಳಿರ್ಬೋದು, ಅವುಗಳನ್ನು ಕ್ರಾಸ್ ಚೆಕ್ ಮಾಡೋದಕ್ಕೆ ಹೋಗೋದಿಲ್ಲ ಅವರು. ಅದು ಅವ್ರ ಉದ್ದೇಶ ಅಲ್ಲ. ಅದು ಅವರನ್ನು ಅದು ಆ ಕಡೆಗೆ ಅವರ ಆಸಕ್ತಿ ಇಲ್ಲ. ಆ ಥರನೂ ಹೋಗ್ಬೋದು ಬೇಕಾದರೆ. ಆ ಥರದಲ್ಲಿ ಯಾವುದೋ ಒಂದು ಉಪಪಂಗಡದ ಬಗ್ಗೆ ಯಾರೋ ಒಂದು ಬರೆದ ಲೇಖನ ಅದು ವಾಸ್ತವವಾಗಿ ಫೀಲ್ಡ್ ವರ್ಕಿಂದ ಬಂದಿರತಕ್ಕಂಥದ್ದು ಇಲ್ವಾ ಇತ್ಯಾದಿಗಳ ಬಗ್ಗೆ, ಅಥವಾ ಬೇರೆ ಬೇರೆ ಆಕರಗಳಿಂದ ಇವರು ಮಾಹಿತಿಗಳನ್ನ ಸಂಗ್ರಹಿಸಿ ಲೇಖನಗಳನ್ನ ಮಂಡಿಸಿದಾರ ಅಂತ ಹೇಳ್ತಕ್ಕಂಥದ್ದು ಒಂದು ವಿಧಾನ. ಆದರೆ ಮೇಟಿಯವರು ಏನು ಮಾಡ್ತಾರೆ ಅಂತಂದರೆ, ಹೀಗೆ ಲೇಖನಗಳನ್ನ ಮಂಡಿಸ್ತಾ ಇರ್ತಕ್ಕಂಥವ್ರು ಯಾರೂ ಕೂಡ ಈ ಒಳಪಂಗಡಗಳ ನಡುವೆ ಇರುವ ಅಧಿಕಾರ ಸಂಬಂಧಗಳು ಯಾಕೆ ರೂಪುಗೊಂಡವು ಅಂತ ಅನ್ನುವ ಪ್ರಶ್ನೆಯನ್ನು ಈ ಬರಹಗಾರರು ಯಾರೂ ಹಾಕ್ಕೊಳ್ಳೋದೇ ಇಲ್ಲ. ಈ ಲೇಖನಗಳನ್ನ ಬರೆದ ಯಾವ ಬರಹಗಾರರು ಹಾಕ್ಕೊಳ್ಳೋದಿಲ್ಲ, ಮತ್ತು ಇದನ್ನು ಸಂಪಾದನೆ ಮಾಡಿರುವ ಕಲಬುರ್ಗಿಯವರು ಹಾಕ್ಕೊಳ್ಳೋದಿಲ್ಲ ಅನ್ನೋದನ್ನು ಎತ್ತಿ ಹೇಳ್ತಾರೆ. ಭಾಳ ಇಂಪಾರ್ಟೆಂಟ್ ಇದು. ಅಂದರೆ ನೀವು ಒಂದು ಪುಸ್ತಕವನ್ನು ಓದ್ತಾ ಇರಬೇಕಾದಾಗ ಆ ಪುಸ್ತಕವನ್ನು ಅಪ್ರೋಚ್ ಮಾಡ್ಬೋದಾದ ವಿಧಾನ ಯಾವುದಿದು, ಒಂದು ವಿಧಾನವನ್ನು ಮೇಟಿಯವರು ನಮ್ಮ ಎದುರು ಹೇಳ್ತಾ ಇದ್ದಾರೆ. ಏನದು ಅಂತಂದರೆ, ಆ ಪುಸ್ತಕದ ಬರಹದ ಹಿಂದೆ ಇರ್ತಕ್ಕಂತಹ ತಾತ್ವಿಕತೆಯನ್ನು ಗ್ರಹಿಸಬೇಕಾಗ್ತದೆ. ಯಾವ ಆ ತಾತ್ವಿಕತೆಯಲ್ಲಿರುವ ಅದರ ವ್ಯಾಪ್ತಿ ಮತ್ತು ಅದರ ಕೊರತೆ ಇವೆರಡನ್ನೂ ಕೂಡ ನಾವು ಗ್ರಹಿಸಬೇಕಾಗ್ಬರ್ತದೆ. ಸೊ ನಮ್ಮ ಓದು ಬರೀ ತಿಳುವಳಿಕೆಯ ನೆಲೆಯಲ್ಲಿ ನಿಲ್ಲೋಕ್ಕಾಗೋದಿಲ್ಲ. ಮಾಹಿತಿಗಳನ್ನ ಪಡ್ಕೊಳ್ಳೋಕ್ಕೋಸ್ಕರ ಅದು ಕುಂಬಾರ ಅನ್ನೋ ಒಳಪಂಗಡದಲ್ಲಿ ಅಥವಾ ಮಡಿವಾಳ ಅನ್ನೋ ಒಳಪಂಗಡದಲ್ಲಿ ಅಥವಾ ಅಂಬಿಗ ಅನ್ನೋ ಒಳಪಂಗಡದಲ್ಲಿ ಇರುವ ವಿವರಗಳೇನು, ಅವರಲ್ಲಿ ವಿಧವಾ ವಿವಾಹ ಇದೆಯಾ ಇಲ್ವಾ, ಅದು ಅವರು ತೀರ್ಕೊಂಡಾಗ ಅವ್ರು ಮಾಡ್ತಕ್ಕಂಥ ಕರ್ಮಗಳು ಯಾವ ಥರ ಇರ್ತವೆ, ಅವುಗಳಲ್ಲಿರೋ ವ್ಯತ್ಯಾಸಗಳೇನು ಅನ್ನೋ ಮಾಹಿತಿಯನ್ನು ಪಡ್ಕೊಳ್ಳೋಕ್ಕೋಸ್ಕರ ಆ ಪುಸ್ತಕವನ್ನು ನಾವು ಓದ್ತಾ ಇರೋದಿಲ್ಲ. ಹಾಗೂ ಓದ್ಬೋದು. ಅದು ಅದಕ್ಕಿಂತ ಹೆಚ್ಚಾಗಿ ಈ ಎಲ್ಲ ಲೇಖನಗಳು ಒಟ್ಟಿಗೆ ಬರ್ತಾ ಇರಬೇಕಾದಾಗ ಆ ಲಿಂಗಾಯತ ಧರ್ಮದ ಒಳಪಂಗಡಗಳು ಚಾರಿತ್ರಿಕವಾಗಿ ಹೇಗೆ ಸೃಷ್ಟಿಯಾದವು ಮತ್ತು ಸಮಕಾಲೀನವಾಗಿ ಅವುಗಳ ನಡುವೆ ಇರತಕ್ಕಂತಹ ಅಧಿಕಾರ ಸಂಬಂಧಗಳ ಏರುಪೇರು ಯಾಕೆ ಉಂಟಾಯಿತು ಮತ್ತು ಅದರ ನಿರ್ವಹಣೆಯನ್ನು ಹೇಗೆ ಮಾಡಲಾಗ್ತಾ ಇದೆ ಈಗ ಸಮಾಜದಲ್ಲಿ ಅನ್ನುವ ಪ್ರಶ್ನೆಯನ್ನು ಈ ಲೇಖನಗಳು ಹಾಕ್ಕೊಳ್ಳೋದಿಲ್ಲ. ಸ್ವಲ್ಪ ಮಟ್ಟಿಗೆ ಕಲಬುರ್ಗಿಯವರ ಬಗೆಗೆ ಟೀಕೆ ಮಾಡೋದಕ್ಕೆ ಸ್ವಲ್ಪ ಹಿಂಜರಿದಿದ್ದಾರೆ ಅಂತ ನನಗೆ ಅನ್ನಿಸ್ತು. ಅಂದರೆ ಟೀಕೆ ಅಂದರೆ ಉದಾಹರಣೆಗೆ ಕಲಬುರ್ಗಿಯವರು, ನಾನು ಆ ಪುಸ್ತಕವನ್ನು ಓದಿಲ್ಲ, ಮೂಲ ಪುಸ್ತಕವನ್ನು ನಾನು ಓದಿಲ್ಲ. ಹಾಗೆ ನೋಡೋ ಅಂಥ ಒಂದು ಪುಸ್ತಕ ಬಂದಿದೆ ಅನ್ನೋದು ಕೂಡ ನನಗೆ ಗೊತ್ತೇ ಇರಲಿಲ್ಲ ಇದನ್ನು ಓದೋವರೆಗೂ ಕೂಡ. ಅದು ನನ್ನ ಅಪರಾಧ ಏನೂ ಅಲ್ಲ, ನನ್ನ ಮಿತಿ ಅಷ್ಟೇ ಅದು. ಆ ಪುಸ್ತಕದಲ್ಲಿ ಕಲಬುರ್ಗಿಯವರು ಜನರೆಲ್ಲ ಕೆಲವು ಅಬ್ಸರ್ವೇಷನ್ಗಳು ಮಾಡ್ತಾ ಲಿಂಗಾಯತ ಧರ್ಮ ಕರ್ನಾಟಕದ ಸಮಾಜದಲ್ಲಿ ಹೇಗೆ ಬೆಳೆದು ಬಂತು ಇತ್ಯಾದಿಗಳಲ್ಲಿ ಮಾತಾಡ್ತಾ ಒಂದು ಎರಡು ಶತಮಾನಗಳಲ್ಲಿ ನಡೆದ ಮತಾಂತರಗಳ ಕಾರಣದಿಂದಾಗಿ ಇಸ್ಲಾಂ ಅಥವಾ ಕ್ರಿಶ್ಚಿಯಾನಿಟಿಗೆ, ಮೇಜರ ಕ್ರಿಶ್ಚಿಯಾನಿಟಿಗೆ ಈ ಧರ್ಮದವರು, ಲಿಂಗಾಯತ ಧರ್ಮದವರು ಪರಿವರ್ತನೆ ಹೊಂದಿದ್ದರಿಂದ ಅವರ ಸಂಖ್ಯೆ ಬಹಳ ಕಡಿಮೆ ಆಯಿತು ಅನ್ನೋ ಒಂದು ಅಬ್ಸರ್ವೇಷನ್ನ ಮಾಡ್ತಾರೆ ಅವರು. ಅದಕ್ಕೆ ಅವರು ಯಾವ ಆಕಾರಗಳನ್ನು ಬಳಸಿದ್ದಾರೆ ಗೊತ್ತಿಲ್ಲ. ಅಂದರೆ ಲಿಂಗಾಯತರು ಸಾರಾಸಗಟಾಗಿ ಕ್ರಿಶ್ಚಿಯಾನಿಟಿ ಕನ್ವರ್ಟ್ ಆದ್ರ ಅಥವಾ ಇಸ್ಲಾಮಿಗೆ ಕನ್ವರ್ಟ್ ಆದ್ರ, ಅದಕ್ಕೆ ಇರುವ ಆಕಾರಗಳು ಏನು ಮತ್ತು ಹಾಗೆ ಕನ್ವರ್ಟ್ ಆದರೆ ಯಾವ ಉಪ ಪಂಗಡದವರು ಕನ್ವರ್ಟ್ ಆದರು, ಎಲ್ಲೋ ಒಂದು ಕಡೆ ಒಂದು ಸಣ್ಣ ಸೂಚನೆ ಕೂಡ ಕೊಟ್ಟ ಹಾಗಿದೆ. ಅವರು ಅತ್ಯಂತ ಬಲಾಢ್ಯರು, ಶ್ರೀಮಂತರಾಗಿರೋರು ಕೂಡ ಬೇರೆ ಧರ್ಮಗಳಿಗೆ ಕನ್ವರ್ಟ್ ಆದರು. ಅದನ್ನು ಅವರೊಂದು ಫ್ಯಾಕ್ಚುವಲ್ ಆಗಿ ಮಂಡಿಸ್ತಾ ಇಲ್ಲ. ಅದು ಲಿಂಗಾಯತ ಧರ್ಮದ ಬೆಳವಣಿಗೆಯಲ್ಲಿ ಉಂಟಾದ ಒಂದು ಕೊರತೆ ಅನ್ನೋ ಥರದಲ್ಲಿ ಮಂಡಿಸ್ತಾರೆ ಯಾರು, ಕಲಬುರ್ಗಿಯವರು. ಬಟ್ ವಾಸ್ತವವಾಗಿ ಮೇಟಿಯವರೆತ್ತಿರೋ ಪ್ರಶ್ನೆ ಏನು ಅಂತಂದರೆ, ಹೀಗೆ ಮಂಡಿಸ್ತಾ ಇರ್ತಕ್ಕಂಥ ಕಲಬುರ್ಗಿಯವರು ಲಿಂಗಾಯತ ಧರ್ಮ ಅನ್ನೋದೇನೆ ಮತಾಂತರದಿಂದ ಸೃಷ್ಟಿಯಾದ ಧರ್ಮ ಅಂತ ಅನ್ನೋದನ್ನು ಮರೀತಾರೆ ಅಂತ.
ಲಿಂಗಾಯತ ಧರ್ಮ ಅನ್ನೋದೇನೆ ಕರ್ನಾಟಕದ ಚರಿತ್ರೆಯೊಳಗಡೆ ರೂಪುಗೊಂಡದ್ದೇನೆ ಬೇರೆ ಬೇರೆ ಧರ್ಮಗಳವರು ಲಿಂಗಾಯತ ಧರ್ಮ ಅಥವಾ ಶರಣ ಸಂಸ್ಕೃತಿಯನ್ನು ಅಥವಾ ಆಚರಣೆಗಳನ್ನು ಒಪ್ಕೊಂಡಿದ್ದರಿಂದ. ಆ ಒಪ್ಕೊಂಡ್ರು ಸಾರಾಸಗಟ ಒಪ್ಕೊಂಡ್ರ ಇಡೀ ಕರ್ನಾಟಕವನ್ನು ನೋಡಿದ್ರೆ ನಿಮಗೆ ಒಳಪಂಗಡಗಳು ಅಂತ ಯಾವ್ಯಾವ ಇವೆ, ಅವುಗಳಲ್ಲಿ ಲಿಂಗಾಯತ ಧರ್ಮದ ಅಥವಾ ಶರಣ ಧರ್ಮದ ಆಚರಣೆಗೆ ಒಪ್ಪಿಕೊಂಡವರು ಇದ್ದ ಹಾಗೆ ಒಪ್ಪಿಕೊಳ್ಳದೆ ತಂಪಾಡಿತ ಉಳ್ಕೊಂಡವರು ಇದ್ದಾರೆ. ಕುಂಬಾರರಲ್ಲಿದ್ದಾರೆ, ಮಡಿವಾಳರಲ್ಲಿದ್ದಾರೆ, ತಳವಾರಲ್ಲಿದ್ದಾರೆ, ಅಂಬಿಗರಲ್ಲಿದ್ದಾರೆ. ಯಾವ್ಯಾವ ಜಾತಿಗಳನ್ನ ಹೆಸರಿಸ್ತೀರಿ ಅವರಲ್ಲಿ ಕೆಲವರು ಲಿಂಗಾಯತ ಧರ್ಮದ ಆಚರಣೆಗಳನ್ನ ಒಪ್ಕೊಂಡು ಕುರುಬರಲ್ಲೂ ಇದ್ದಾರೆ, ಹಾಗೆ ಒಪ್ಕೊಳ್ಳದೆ ಇದ್ದವರು ಇದ್ದಾರೆ. ಅಂದರೆ ಒಂದು ಎರಡು ಬಗೆಯ ಪಂಗಡಗಳು ಸೃಷ್ಟಿಯಾಯಿತು. ಆ ಮೊದಲನೇ ಪಂಗಡ ಸೃಷ್ಟಿಯಾಗಿದ್ದು ಯಾವುದರಿಂದ? ಮತಾಂತರದಿಂದ. ಈ ಮತಾಂತರದ ಬಗೆಗೇ ಕಲಬುರ್ಗಿಯವರು ಬೇರೆ ಕಡೆ ಬೇರೆ ಏನೋ ಬರೀತಾರೆ ಅಂತ ಇಟ್ಕೊಳ್ಳೋಣ. ಅದ್ರ ಭಾಳ ಇನ್ಸೈಟ್ಫುಲ್ಲಾಗಿ ಅವರೇ ಪ್ರಕಾರನೇ ಭಾಳ ಒಳ್ಳೆಯ ಅಬ್ಸರ್ವೇಷನ್ ಮಾಡಿದ್ದಾರೆ ಅವರು. ಮತಾಂತರ ಅಂತಂದರೆ ವಾಸ್ತವವಾಗಿ ತಮ್ಮ ಮೂಲ ನಂಬಿಕೆಗಳನ್ನು ಸಂಪೂರ್ಣವಾಗಿ ಬಿಟ್ಟುಕೊಟ್ಟು ಫಾಲೋವರ್ಸ್ ಆಗೋದು, ಮೂಲ ನಂಬಿಕೆಗಳನ್ನು ಇಟ್ಕೊಂಡು ಅದಕ್ಕೆ ಕೇವಲ ಒಕ್ಕಲುಗಳಾಗೋದು. ಈ ರೀತಿಯ ಎರಡು ಸಾಧ್ಯತೆಗಳು ಕರ್ನಾಟಕದಲ್ಲಿ ನಡೆದು, ಅದರಲ್ಲೂ ಕೂಡ ಎರಡನೇ ಸಹಸ್ರಮಾನದಲ್ಲಿ ನಡೀತು ಅಂತ ಅನ್ನೋದನ್ನು ಹೇಳ್ತಾರೆ. ನನಗಿಲ್ಲಿ ಭಾಳ ಮುಖ್ಯವಾಗಿರ್ತಕ್ಕಂಥದ್ದು ಈ ಲೇಖನ ನಮಗೆ ಒಂದು ಕಲಬುರ್ಗಿಯವರ ಅಲ್ಲ ಸಂಪಾದಕತ್ವದಲ್ಲಿ ರೂಪುಗೊಂಡಿರ್ತಕ್ಕಂಥ ಈ ಬರಹಗಳು, ಅವುಗಳನ್ನ ವಿಶ್ಲೇಷಣೆ ಮಾಡುವಾಗ ಅವುಗಳ ಹಿಂದೆ ಇರ್ತಕ್ಕಂತಹ ತಾತ್ವಿಕ ಚೌಕಟ್ಟನ್ನು ಗ್ರಹಿಸಿ ಅದರ ಕೊರತೆಗಳನ್ನು ಎತ್ತಿ ಹೇಳ್ತಾ ಇರ್ತದೆ. ಅಂದರೆ ನಾವು ಈ ಪುಸ್ತಕದಲ್ಲಿರುವ ಲೇಖನಗಳನ್ನ ಓದುವಾಗಲೂ ಕೂಡ ಅದೇ ರೀತಿ ಓದಬೇಕಾಗ್ತದೆ. ಅಂದರೆ ಮೇಟಿಯವರು ಅನುಸರಿಸ್ತಾ ಇರ್ತಕ್ಕಂಥ ವಿಶ್ಲೇಷಣಾ ವಿಧಾನ ಏನಿದೆ, ಆ ವಿಶ್ಲೇಷಣಾ ವಿಧಾನ ಯಾವುದು, ಅದರ ಟೂಲ್ಸ್ಗಳು ಯಾವುದನ್ನು ಅವರು ಬಳಸ್ತಾ ಇದ್ದಾರೆ, ಆ ಟೂಲ್ಸ್ಗಳ ವ್ಯಾಪಕತೆ ಏನು, ಅವುಗಳ ಮಿತಿ ಏನು, ಅವುಗಳನ್ನ ಹೇಗೆ ಅವರು ವಿಸ್ತರಿಸ್ಕೊಳ್ಳೋಕೆ ಸಾಧ್ಯವಿತ್ತು ಇತ್ಯಾದಿಗಳನ್ನು ಕೂಡ ನಾವು ನೋಡಬೇಕಾಗಿ ಬರ್ತದೆ. ಇಂಥ ಒಂದು ಚಾಲೆಂಜು ಇಂತಹ ಬರಹಗಳನ್ನು ಓದುವವರಿಗೆ ಇರ್ತವೆ. ತುಂಬ ಸಂದರ್ಭದಲ್ಲಿ ನಾವು ಈ ಚಾಲೆಂಜ್ಗಳನ್ನ ಮೈಮೇಲೆ ಹಾಕ್ಕೊಳ್ಳೋದಿಲ್ಲ. ಯಾಕೆಂತಂದರೆ ಈಗ ನಾನು ಒಂದು ದೊಡ್ಡ ಕ್ರೈಸಿಸ್ಸಲ್ಲಿ ನಾವಿದ್ದೀವಿ ಅಂತ ಕಾಣಿಸುತ್ತೆ. ಅಂದರೆ ಬರಹಗಳನ್ನು ಒಂದು ಅಧಿಕೃತವಾಗಿ ತಕ್ಕೊಳ್ಳುವ ಒಂದು ತಲೆಮಾರೇನೇ ಇವಾಗ ಕಳೆದು ಹೋಗ್ತಾ ಇದೆ. ಈ ಹೊಸ ತಲೆಮಾರಿಗೆ ಬರಹಕ್ಕಿಂತ ಹೆಚ್ಚಾಗಿ ಮಾತಿ, ಇದು ಸಂಸ್ಕೃತಿಯಲ್ಲಾಗಿರ್ತಕ್ಕಂಥ ದೊಡ್ಡ ಪಲ್ಲಟ. ಇದು ಒಂದು ಕಾಲದಲ್ಲಿ ಓರಲ್ ರ್ಯಾಲಿಟಿ ಅಂತ ಏನಿತ್ತು ಅದು ಕೂಡ ಬರಹವನ್ನು ಅಧಿಕೃತ ಅಂತ ತಿಳಿತಾ ಇತ್ತು.
ಆದರೆ ಏನು ಪಲ್ಲಟ ಆಗಿದೆ ಈಗ ಅಂತಂದರೆ, ಕಳೆದ 40-50 ವರ್ಷಗಳಲ್ಲಿ ಆಗಿರ್ತಕ್ಕಂಥದ್ದು, ಬರಹಗಳು ತಂಪಾಡಿಗೆ ತಾವಿರ್ತವೆ, ಆದರೆ ಅವುಗಳು ಅಧಿಕೃತವಾದದ್ದಲ್ಲ, ಮಾತು ಅಧಿಕೃತವಾಗಿರ್ತಕ್ಕಂಥದ್ದು. ಅಧಿಕಾರ ಸಂಬಂಧವುಳ್ಳವರು ಯಾರೂ ಕೂಡ ಇವತ್ತು ಬರಹವನ್ನು ಸೀರಿಯಸ್ ಆಗಿ ತಗೋತಾ ಇಲ್ಲ. ನೋಡಿ, ನಮ್ಮ ಹಿಂದಿನ ತಲೆಮಾರಿನ ಸ್ಟೇಟ್ಸ್ಮನ್ಗಳು ಯಾರಿದ್ದಾರೆ ಅವರೆಲ್ಲರೂ ಕೂಡ ಮಾತಿನ ಜೊತೆಯಲ್ಲಿ ಬರಹಗಳನ್ನು ಬಳಸಿದವರೇ. ಅದು ಅಂಬೇಡ್ಕರ್ ಇರ್ಬೋದು, ನೆಹರು ಇರ್ಬೋದು, ಲೋಹಿಯಾ ಇರ್ಬೋದು, ನೇಮ್ ಎನಿ ಒನ್, ಅವರೆಲ್ಲರೂ ಕೂಡ ಬರಹವನ್ನು ಕೂಡ ಸೀರಿಯಸ್ ಆಗಿ ಮಾಡಿದವರು. ಆದರೆ ಅನಂತರದ ತಲೆಮಾರಿನ ಯಾವ ಸ್ಟೇಟ್ಮನ್ನು ಕೂಡ ಅವ್ರನ್ನ ಬರಹಗಾರರು ಬರಹವನ್ನು ಅವ್ರು ಸೀರಿಯಸ್ ಆಗಿ ತಗೊಂಡಿದ್ದು ನೋಡೇ ಇಲ್ಲ ನಾವು. ಪ್ರತಿಯೊಬ್ಬರು ಕೂಡ ಮಾತಿನ ಮುಖಾಂತರ ತಮ್ಮ ನಿಲುವುಗಳನ್ನು ಮಂಡಿಸೋಕೆ ಪ್ರಯತ್ನ ಪಡ್ತಾ ಇರ್ತಾರೆ. ಅದರಲ್ಲಿ ಅದಕ್ಕದು ಅಧಿಕೃತತೆಯನ್ನು ಕೊಡೋಕೆ ಪ್ರಯತ್ನ ಪಡ್ತಾ ಇರ್ತಾರೆ. ಅದು it has become the order of the day ಇವತ್ತು. ಅದು ಎಷ್ಟರ ಮಟ್ಟಿಗೆ ಆಗಿದೆ ಅಂತಂದರೆ, ಇತ್ತೀಚೆಗೆ ಒಂದು ಸಣ್ಣ ನ್ಯೂಸ್ ಓದ್ತಾ ಇದ್ದೆ, ಕೇವಲ ಜಾಗತಿಕವಾದ ವಿದ್ಯಮಾನ ಇದು, ಭಾರತದ ವಿದ್ಯಮಾನ ಅಲ್ಲ. ಕಳೆದ 10-11 ದಿವಸಗಳ ಹಿಂದೆ ಅಧಿಕಾರವನ್ನು ಸ್ವೀಕಾರ ಮಾಡಿದ ಅಮೆರಿಕದ ಅಧ್ಯಕ್ಷರು ಟ್ರಂಪ್ ಅವರು ಕಳೆದ 7 ದಿವಸಗಳಲ್ಲಿ, ಮೊದಲ 7 ದಿವಸಗಳಲ್ಲಿ ಎಷ್ಟು ಗಂಟೆಗಳ ಕಾಲ ಮಾತಾಡಿದ್ರು ಮತ್ತು ಎಷ್ಟು ಗಂಟೆ ಎಷ್ಟು ಪದಗಳನ್ನು ಅವರು ಉಚ್ಚರಿಸಿದರು ಅನ್ನೋದರ ಸ್ಟ್ಯಾಟಿಸ್ಟಿಕ್ಸ್ನಾಗ ಎದುರುಗಡೆ ಇಡ್ತಾ ಇದ್ದಾರೆ ಮತ್ತು ಕಂಪೇರ್ ಮಾಡ್ತಾರೆ ಜೋ ಬೈಡನ್ಗೂ ಮತ್ತು ಇವ್ರಿಗೂ ಇರ್ತಕ್ಕಂಥದ್ದು. ಅಂದರೆ ಮಾತಾಡೋದ್ರ ಮುಖಾಂತರವೇ ಒಂದು ಅಥೆಂಟಿಸಿಟಿಯನ್ನು ಕ್ರಿಯೇಟ್ ಮಾಡ್ಕೊಳ್ಳೋದು, ಅದು ಇವತ್ತಿನ ಅಧಿಕಾರ ಕೇಂದ್ರದ ಒಂದು ದೃಷ್ಟಿಕೋನ. ಅದಕ್ಕೆ ಅವರು ಅವಕಾಶ ಸಿಕ್ಕಿದಾಗಲೆಲ್ಲ ಸುದ್ದಿಗೋಷ್ಠಿಗಳನ್ನು ಮಾಡ್ತಾರೆ, ಸುದ್ದಿಗಳಲ್ಲಿ ಅವುಗಳನ್ನು ಮಾತಾಡ್ತಾ ಇರ್ತಾರೆ. ಅವುಗಳ ಮುಖಾಂತರ ತಮ್ಮ ಅಧಿಕಾರ, ತಮ್ಮ ಪ್ರೆಸೆನ್ಸನ್ನು ಫೀಲ್ ಮಾಡ್ತಾರೆ. ಬರಹದ ಮುಖಾಂತರ, ಬರಹದ ಒಳಗಡೆಯಿಂದ ತಮ್ಮನ್ನು ತಾವು ಪ್ರೆಸೆಂಟ್ ಮಾಡಿಕೊಳ್ಳೋ ವಿಧಾನವನ್ನು ಅನುಸರಿಸ್ತಾನೆ ಇಲ್ಲ. ಇದು ಯಾಕೆ ರೀತಿಯಾಗಿದೆ? ಅದು ಅವರ ಕೊರತೆಯೇನೋ ಅಥವಾ ನಮ್ಮ ನಾಗರಿಕತೆಯಲ್ಲೇ ಉಂಟಾಗಿರ್ತಕ್ಕಂಥ ಕೊರತೆಯೇನೋ ಅನ್ನೋದನ್ನು ನಾವು ಯೋಚನೆ ಮಾಡಬೇಕಾಗ್ತದೆ. ಬಟ್ ನನಗನ್ಸುತ್ತೆ 21ನೇ ಶತಮಾನದ ಈ ಕಾಲಘಟ್ಟದಲ್ಲಿ ಬರಹಗಳು, ಇವುಗಳ ವಿಶ್ಲೇಷಣಾತ್ಮಕ ಬರಹಗಳು, ಅವುಗಳಿಗಿರ್ತಕ್ಕಂಥ ಮಹತ್ವ ದಿನೇ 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 ಕಡಿಮೆ ಆಗ್ತಾ ಇದೆ. ಅಂದರೆ ಬರೆಯೋರು ಇಲ್ವಾ, ಬರಿತಾ ಇಲ್ವಾ? ನಾನು ಇದನ್ನ ಯಾವುದನ್ನು ಕೂಡ ಕತೆ, ಕಾದಂಬರಿ, ಕಾವ್ಯ, ನಾಟಕ ಇವುಗಳ ಕುರಿತು ಮಾತಾಡ್ತಾ ಇಲ್ಲ. ಬರಹ ಅಂತಂದಾಗ ಇನ್ ಜನರಲ್ ಆಗಿ ಮಾತಾಡ್ತಾ ಇಲ್ಲ ನಾನು. ಮಾತಾಡ್ತಾ ಇರೋದು ಕೇವಲ ವಿಶ್ಲೇಷಣಾತ್ಮಕವಾದ, ಚಿಂತನಾತ್ಮಕವಾದ, ವೈಚಾರಿಕವಾದ ಬರಹಗಳನ್ನು ಕುರಿತು ಮಾತಾಡ್ತಾ ಇದ್ದೇನೆ. ಈ ಬಗೆಯ ಬರವಣಿಗೆಗಳಿಗೆ ಅವುಗಳ ಲೈಫ್ ಅನ್ನೋದು ಅವುಗಳಿಗೆ ಶೆಲ್ಫ್ ಲೈಫ್ ಇರ್ಬೋದೇ ಹೊರತು ಅವುಗಳಿಗೆ ಜೀವಂತಿಕೆಯ ಮಿಡಿತದ ಅವಕಾಶಗಳು ನಿಧಾನವಾಗಿ ಕಡಿಮೆ ಆಗ್ತಾ ಇವೆ. ಅದು ಅಲ್ಲದೆ ವಿಜುವಲ್ ಮತ್ತು ಆಡಿಯೋ ಮೀಡಿಯಾಗಳು ನಮ್ಮ ಅಟೆನ್ಷನ್ ಸ್ಪ್ಯಾನನ್ನು ಕೆಲವು ನಿಮಿಷಗಳಿಗೆ ಕೇಂದ್ರೀಕರಿಸಿಬಿಟ್ಟಿರೋದ್ರಿಂದಾಗಿ ನೀವು ಅದನ್ನ ನಿಮ್ಮ ಗಮನವನ್ನು ಕೇಂದ್ರೀಕರಿಸಬಹುದಾದ ಸಮಯ ಕೆಲವು ನಿಮಿಷಗಳ ಆಚೆಗೆ ಹೋಗೋದಿಲ್ಲ. ಅದರಿಂದ ಒಂದು ದೀರ್ಘವಾದ ಲೇಖನವನ್ನು ಓದೋದಕ್ಕೆ ಬೇಕಾಗಿರುವ ಸಿದ್ಧತೆಯೂ ನಮ್ಮಲ್ಲಿ ಇಲ್ಲವಾಗಿದೆ. ಅದರಿಂದಾಗಿ ಅಂಥ ಒಂದು ಚಾಲೆಂಜ್ ಇರುವ ಈ ಸಮಯದಲ್ಲಿ, ಈ ಹೊತ್ತಿನಲ್ಲಿ ಇಂಥ ಒಂದು ಪುಸ್ತಕ ಪ್ರಕಟ ಆಗ್ತಾ ಇದೆ. ಇದು ನಾನು ನೆಗೆಟಿವ್ ಆಗಿ ಮಾತಾಡಿದ್ದೀನಿ ಅಂತ ನೀವು ಅರ್ಥ ಮಾಡ್ಕೊಳ್ಬೇಡಿ. ನೆಗೆಟಿವ್ ಆಗಿ ಮಾತಾಡ್ತಾ ಇದ್ದೀನಿ, ನೆಗೆಟಿವ್ ಅಂತಲ್ಲ ಇದು, ಇದು ವಸ್ತುಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ತಕ್ಕಂಥ ಒಂದು ವಿಧಾನ ಇದು. ಸೊ ಈ ಥರದ ಒಂದು ಬಿಕ್ಕಟ್ಟಿನ ಸಂದರ್ಭದಲ್ಲಿ ಈ ಬರಹಗಳು ತಮ್ಮ ಅಸ್ತಿತ್ವವನ್ನು ಕಾಯ್ಕೊಳ್ಬೇಕಾಗಿದೆ. ಕಾಯ್ಕೊಳ್ಳುತ್ವಾ ಇಲ್ವಾ ನನಗೆ ಸಂದೇಹ ಇದೆ. ಸ್ವಲ್ಪ ಇದು ವಯಸ್ಸಾದವನ ಹಳಹಳಿಕೆ ಅಂತ ನೀವು ತಿಳ್ಕೊಂಡ್ರೂ ಪರವಾಗಿಲ್ಲ, ಆದರೆ ಇದು ವಾಸ್ತವ ಅಂತ ನನಗೆ ಅನ್ನಿಸ್ತಾ ಇದೆ. ಹೊಸ ತಲೆಮಾರು ಈ ಬಗೆಯ ಬರಹಗಳನ್ನು ಓದೋದಕ್ಕೆ ಸಿದ್ಧವಿದೆಯಾ, ಸಿದ್ಧವಾಗ್ತಾ ಇದೆಯಾ, ಅದಕ್ಕೆ ಬೇಕಾಗಿರೋ ಸಿದ್ಧತೆ ತಲೆಮಾರಿಗೆ ಇದೆಯಾ ಅನ್ನೋದ್ರ ಬಗ್ಗೆ ನನಗೆ ನನ್ನದೇ ಆದಂತಹ ಸಂಶಯಗಳಿವೆ ಅಂತ ನನಗನ್ಸುತ್ತೆ. ಅದು ಮೇಟಿಯವರು ಬೇಸರ ಮಾಡ್ಕೋಬೇಕಾಗಿಲ್ಲ, ಧನಂಜಯ ಅವರು ಬೇಸರ ಮಾಡ್ಕೊಳ್ಬೋದು, ಯಾಕೆಂದರೆ ಅವರನ್ನು ಮಾರುಕಟ್ಟೆ ಮಾಡಬೇಕಾಗಿರೋದ್ರಿಂದಾಗಿ ಬೇಸರ ಮಾಡ್ಕೊಳ್ಬೋದು. ಬಟ್ ವಾಸ್ತವವಾಗಿ ಈ ಸಮಸ್ಯೆ ಇದೆ ಅಂತ ನನಗೆ ಅನಿಸುತ್ತೆ. ಈ ಕ್ರೈಸಿಸನ್ನು ಕನ್ನಡ ಜಗತ್ತು ಎದುರಿಸ್ತಾ ಇದೆ ಅಂತ ಕಾಣಿಸುತ್ತೆ. ಇದು ನಾನು ಸ್ವಲ್ಪ ಓವರ್ ರೀಡ್ ಮಾಡಿದರೆ ಅಥವಾ ಓವರ್ ರಿಯಾಕ್ಟ್ ಮಾಡಿದರೆ ನೀವು ನನ್ನನ್ನು ಕ್ಷಮಿಸಬೇಕು ಅಂತ ನಾನು ಕೇಳಿ ನಾನು ನನ್ನ ಈ ಮಾತುಗಳನ್ನು ಮುಗಿಸ್ತೀನಿ. ಮತ್ತು ಈ ಮಾತುಗಳನ್ನು ತಾಳ್ಮೆಯಿಂದ ಕೇಳಿದ ನಿಮಗೆ ನಾನು ನನ್ನ ವಂದನೆಗಳನ್ನು ಸಲ್ಲಿಸಿ ನಿರ್ಗಮಿಸ್ತೀನಿ. ನಮಸ್ಕಾರ.